ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ದೇವನ ಶಾಂತಿ ಮತ್ತು ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ವರ್ಷಿಸುತ್ತಿರಲಿ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಇರ್ಷಾದ್ ವೇಣೂರ್. ಮೊದಲು ಮುಖ್ಯಾಂಶಗಳು. ಆರ್ಟಿಕಲ್ 370 ಬಗ್ಗೆ ಸುಪ್ರೀಂ ಕೋರ್ಟ್ನ ತೀರ್ಪು ನಿರಾಶಾದಾಯಕ, ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರಾಧ್ಯಕ್ಷ ಸಾದತುಲ್ಲಾ ಹುಸೇನಿ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ಶೂರಾದ 2 ದಿನಗಳ ಸಭೆ, ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೂ ರಾಜ್ಯದ ಪರಿಸ್ಥಿತಿಗಳ ಕುರಿತು ನಿರ್ಣಯ ಅಂಗೀಕಾರ. ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಅನಾರೋಗ್ಯ, ಸಂಪೂರ್ಣ ಚೇತರಿಕೆಯ ಪ್ರಾರ್ಥನೆಗಾಗಿ ವಿನಂತಿ. ಬೆಂಗಳೂರು ಮೆಟ್ರೋದ ಜಮಾತ್ ಸದಸ್ಯರಿಗೆ 2 ದಿನಗಳ ತರಬೇತಿ, ಫಾರ್ಮ್ ಹೌಸ್ನಲ್ಲಿ ಅಪಾರ ಸಂಖ್ಯೆಯ ಸದಸ್ಯರ ಭಾಗವಹಿಸುವಿಕೆ. ಬಸವ ಕಲ್ಯಾಣದಲ್ಲಿ 8ನೇ ಬಾರಿ ಯಶಸ್ವಿಯಾಗಿ ನಡೆದ ಕುರಾನ್ ಪ್ರವಚನ ಕಾರ್ಯಕ್ರಮ. ಈಗ ವಿವರವಾದ ಸುದ್ದಿ. ಆರ್ಟಿಕಲ್ 370 ಕುರಿತು ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರಾಧ್ಯಕ್ಷ ಸೈಯದ್ ಸಾದತುಲ್ಲಾ ಹುಸೇನಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಸುಪ್ರೀಂ ಕೋರ್ಟ್ ತೀರ್ಪು ನಿರಾಶಾದಾಯಕ ಎಂದು ಹೇಳಿದ್ದಾರೆ. ಈ ಬಗ್ಗೆ ಜಮಾತೆ ಇಸ್ಲಾಮಿ ಹಿಂದ್ ರಾಷ್ಟ್ರೀಯ ಮಾಧ್ಯಮ ಕಾರ್ಯದರ್ಶಿ ಕೆಕೆ ಸುಹೇಲ್ ಅವರು ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ.
ಕಲಂ 370ರ ರದ್ದತಿಯನ್ನ ಎತ್ತಿ ಹಿಡಿಯುವ ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ನಿರಾಶೆಯಾಗಿದೆ. ಈ ನಿರ್ಧಾರವನ್ನು ಒಪ್ಪಲು ಸಾಧ್ಯವಿಲ್ಲ. 4 ವರ್ಷಗಳ ಹಿಂದೆಯೇ ಈ ನಿರ್ಧಾರ ಕೈಗೊಂಡ ಕೇಂದ್ರ ಸರ್ಕಾರ ಜನರನ್ನ ಅಥವಾ ರಾಜ್ಯ ವಿಧಾನಸಭೆಯನ್ನ ಸಂಪರ್ಕಿಸದೆ ಮತ್ತು ಸಂಸತ್ತಿನಲ್ಲಿ ಸೂಕ್ತ ಚರ್ಚೆ ನಡೆಸದೆ ಏಕಪಕ್ಷೀಯವಾಗಿ ಈ ಕಲಂ ರದ್ದುಪಡಿಸಿದ ರೀತಿ ಸಂಸದೀಯ ಪ್ರಜಾಪ್ರಭುತ್ವದ ಮೂಲ ತತ್ವಗಳಿಗೆ ವಿರುದ್ಧವಾಗಿದೆ. ದುರದೃಷ್ಟವಶಾತ್ ನ್ಯಾಯಾಲಯವು ಅದರ ಬಗ್ಗೆ ಗಮನಹರಿಸಲಿಲ್ಲ ಮತ್ತು ಫೆಡರಲಿಸಂಗೆ ಧಕ್ಕೆ ತಂದಿದೆ ಎಂಬ ಅಭಿಪ್ರಾಯವನ್ನ ಜಮಾತೆ ಇಸ್ಲಾಮಿ ಹಿಂದ್ನ ಅಮೀರ್ ಸೈಯದ್ ಸಾದತುಲ್ಲಾ ಹುಸೇನಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ ಹೇಳಿಕೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪನ್ನು ಉಲ್ಲೇಖಿಸಿ ಕೇಂದ್ರ ಸರ್ಕಾರವು ದೇಶದ ಯಾವುದೇ ರಾಜ್ಯವನ್ನು ಆಯ್ಕೆ ಮಾಡಿ ಕೇಂದ್ರಾಡಳಿತ ಪ್ರದೇಶಕ್ಕೆ ಸೇರಿಸಬಹುದು ಎಂದ ಸೈಯದ್ ಸಾದತುಲ್ಲಾ ಹುಸೇನಿ, ಇದು ನಮ್ಮ ಒಕ್ಕೂಟದ ಪ್ರಜಾಪ್ರಭುತ್ವ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಒಳ್ಳೆಯದಾಗುತ್ತದೆಯೇ ಎಂದು ಪ್ರಶ್ನಿಸಿದ್ದಾರೆ. ಸರ್ಕಾರವು ತಕ್ಷಣವೇ ರಾಜ್ಯದ ಸ್ಥಾನಮಾನವನ್ನು ಮರುಸ್ಥಾಪಿಸಬೇಕು ಮತ್ತು ಸುಪ್ರೀಂ ಕೋರ್ಟ್ ನಿಗದಿಪಡಿಸಿದ ಗಡುವಿನ ಮೊದಲು ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಗಳನ್ನು ನಡೆಸಬೇಕು ಮತ್ತು 1980ರ ದಶಕದಿಂದ ರಾಜ್ಯ ಮತ್ತು ರಾಜ್ಯೇತರ ಕಾರ್ಯಕರ್ತರು ಮಾನವೀಯ ಪ್ರಯತ್ನಗಳನ್ನು ನಡೆಸಬೇಕು. ನಿಷ್ಪಕ್ಷಪಾತ ಸಮನ್ವಯ ಸಮಿತಿ ಹಕ್ಕುಗಳ ಉಲ್ಲಂಘನೆಯ ಬಗ್ಗೆ ತನಿಖೆ ಮತ್ತು ವರದಿ ಮಾಡಲು ಸುಪ್ರೀಂ ಕೋರ್ಟ್ ಕರೆ ನೀಡಿದ್ದು, ಅದನ್ನು ಪ್ರಾಮಾಣಿಕವಾಗಿ ಅನುಸರಿಸಬೇಕು ಮತ್ತು ಸಮನ್ವಯಕ್ಕೆ ಕ್ರಮಗಳನ್ನು ಶಿಫಾರಸು ಮಾಡಬೇಕು ಎಂದು ಅಮೀರ್ ಜಮಾತ್ ಹೇಳಿದ್ದಾರೆ.
ಡಿಸೆಂಬರ್ 2, 3 ಮತ್ತು 4ರಂದು ಜಮಾತೆ ಇಸ್ಲಾಮಿ ಹಿಂದ್ ದೆಹಲಿಯ ಕೇಂದ್ರ ಕಚೇರಿಯಲ್ಲಿ ನಡೆದ ರಾಜ್ಯಾಧ್ಯಕ್ಷರ ಸಭೆಯಲ್ಲಿ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಾದ್ ಮೊಹಮ್ಮದ್ ಬೆಳಗಾಮಿಯವರು ಭಾಗವಹಿಸಿದ್ದರು. ಇವರೊಂದಿಗೆ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಕೂಡ ಭಾಗವಹಿಸಿದ್ದರು. ಡಿಸೆಂಬರ್ 9 ಮತ್ತು 10ರಂದು 2 ದಿನಗಳ ರಾಜ್ಯ ಮಟ್ಟದ ಶೂರ ಸಭೆ ನಡೆಯಿತು. ಮೊದಲ ದಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಾದ್ ಮೊಹಮ್ಮದ್ ಬೆಳಗಾಮಿಯವರ ಅಧ್ಯಕ್ಷತೆಯಲ್ಲಿ ಶೂರಾದ ಕಾರ್ಯವೈಖರಿ ಬಗ್ಗೆ ಚರ್ಚೆ ನಡೆಯಿತು. ಎರಡನೇ ದಿನದ ಕಲಾಪದಲ್ಲಿ ರಾಜ್ಯಾಧ್ಯಕ್ಷರ ಅನಾರೋಗ್ಯದ ಕಾರಣ ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿ ಅಧ್ಯಕ್ಷತೆ ವಹಿಸಿದ್ದರು. ಜಾಗತಿಕ, ರಾಜ್ಯ ಮತ್ತು ರಾಷ್ಟ್ರೀಯ ಪರಿಸ್ಥಿತಿಗಳ ವಿವರಗಳ ಕುರಿತು ಶೂರಾ ಸಭೆಯಲ್ಲಿ ಕೆಲವು ನಿರ್ಣಯಗಳನ್ನು ಅಂಗೀಕರಿಸಲಾಯಿತು.
ಶೂರಾದ ಈ ಸಭೆಯು ಇಸ್ರೇಲಿ ಕ್ರೌರ್ಯ ಮತ್ತು ದೌರ್ಜನ್ಯವನ್ನು ಬಲವಾಗಿ ಖಂಡಿಸಿದೆ. ಮಾಧ್ಯಮಗಳ ಮೂಲಕ ಬೆಳಕಿಗೆ ಬಂದಿರುವ ಇತ್ತೀಚಿನ ಚಿತ್ರಗಳಂತೆ ನೂರಾರು ಫೆಲಸ್ತೀನಿಯನ್ ಪುರುಷರನ್ನ ಸೆರೆಹಿಡಿದು ಬೆತ್ತಲೆಯಾಗಿಸಿ ಕಟ್ಟಿಹಾಕಿ ಅವಮಾನಕರ ರೀತಿಯಲ್ಲಿ ಪ್ರಪಂಚದ ಮುಂದೆ ಪ್ರದರ್ಶಿಸಲಾಗುತ್ತಿದೆ. ವಿಶೇಷವಾಗಿ ಹಮಾಸ್ ಬಿಡುಗಡೆ ಮಾಡಿದ ಇಸ್ರೇಲಿ ಒತ್ತೆಯಾಳುಗಳನ್ನು ಮಾನವೀಯತೆ ಮತ್ತು ಘನತೆಯಿಂದ ನಡೆಸಿಕೊಳ್ಳಲಾಗಿದೆ ಎಂಬ ವರದಿಗಳು ಸಾರ್ವಜನಿಕವಾದ ನಂತರವೂ ಇಸ್ರೇಲ್ನ ಈ ನಡೆ ಅತ್ಯಂತ ಕೃತಘ್ನ ನಿಲುವು ಆಗಿದ್ದು ಯುದ್ಧಾಪರಾಧವೆಂದು ಪರಿಗಣಿಸಲ್ಪಡುತ್ತದೆ ಮತ್ತು ಇದು ಅತ್ಯಂತ ಖಂಡನೀಯ ಎಂದು ನಿರ್ಣಯ ಕೈಗೊಳ್ಳಲಾಯಿತು. ಇಸ್ರೇಲಿ ಯುದ್ಧಾಪರಾಧಗಳ ಎದುರು ಜಗತ್ತಿನ ಅಸಹಾಯಕತೆ, ಅದರಲ್ಲೂ ಮುಸ್ಲಿಂ ದೊರೆಗಳ ಅಸಂವೇದನೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಲಾಯಿತು ಮತ್ತು ಕೆಲವು ಪ್ರಮುಖ ರಾಷ್ಟ್ರಗಳಿಂದ ಇಸ್ರೇಲ್ ಬೆಂಬಲ ಮತ್ತು ಪ್ರೋತ್ಸಾಹ ಅತ್ಯಂತ ಖಂಡನೀಯ. ನಿಸ್ಸಂದೇಹವಾಗಿ ಫೆಲಸ್ತೀನ್ನ ಈ ಹೋರಾಟವು ಜಗತ್ತಿನಲ್ಲಿ ನಾಗರಿಕತೆ ಮತ್ತು ಸಭ್ಯತೆ, ಮಾನವ ಹಕ್ಕುಗಳು, ಸ್ವಾತಂತ್ರ್ಯ, ಸಮಾನತೆ ಮತ್ತು ಪ್ರಜಾಪ್ರಭುತ್ವದ ಪ್ರಬಲ ದಾವೆದಾರರನ್ನು ಸಂಪೂರ್ಣವಾಗಿ ಅನಾವರಣಗೊಳಿಸಿದ ಮತ್ತು ಈ ಜನಾಂಗೀಯ ಕ್ರೌರ್ಯವನ್ನು ಬಹಿರಂಗಪಡಿಸಿದ ಓರೆಗಲ್ಲಾಗಿದೆ. ಇದು ಇತ್ತೀಚಿನ ಇತಿಹಾಸದಲ್ಲಿ ಅನುಪಮ. ನಮ್ಮ ಸರ್ಕಾರ ಆರಂಭದಲ್ಲಿ ಇಸ್ರೇಲ್ಗೆ ತನ್ನ ಬೆಂಬಲವನ್ನು ಘೋಷಿಸಿದ ನಂತರ ತಕ್ಷಣವೇ ತನ್ನ ದೀರ್ಘಕಾಲದ ನೀತಿಗೆ ಮರಳಿತು ಮತ್ತು ಫೆಲಸ್ತೀನ್ ಪರವಾಗಿ ಧ್ವನಿ ಎತ್ತಿದೆ. ಅಂತೆಯೇ ರಾಜ್ಯ ಸರ್ಕಾರವು ಫೆಲಸ್ತೀನ್ ಪರವಾಗಿ ಸಾರ್ವಜನಿಕ ಸಭೆಗಳನ್ನು ನಿಷೇಧಿಸುವ ನಿಲುವಿನಿಂದ ಮರಳಿ ಅನುಮತಿಯನ್ನು ನೀಡಿತು. ಸಲಹಾ ಸಮಿತಿ ಸಭೆಯು ಇವೆರಡನ್ನ ಶ್ಲಾಘಿಸಿತು. ಜೊತೆಗೆ ಕಳೆದ ಕೆಲವು ದಿನಗಳಿಂದ ಶಾಂತ ಪ್ರತಿಭಟನೆಯ ಪ್ರಯತ್ನಗಳ ವಿರುದ್ಧ ದಾಖಲಾದ ಎಫ್ಐಆರ್ಗಳನ್ನು ಹಿಂಪಡೆಯಲು ರಾಜ್ಯ ಸರ್ಕಾರವನ್ನು ಸಭೆ ಒತ್ತಾಯಿಸಿತು. ಈ ಬಗ್ಗೆ ಮುಖ್ಯಮಂತ್ರಿ ಹೇಳಿರುವ ಪೊಲೀಸರ ವತಿಯಿಂದ ಗೊಂದಲ ಸೃಷ್ಟಿಸಿರುವ ಕುರಿತು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಭಾರತದ ದೀರ್ಘಕಾಲದ ವಸಾಹತುಶಾಹಿ ವಿರೋಧಿ ಮತ್ತು ಫೆಲಸ್ತೀನ್ ಪರವಾದ ವಿದೇಶಾಂಗ ನೀತಿಯನ್ನು ಮುಂದುವರಿಸುತ್ತಾ ಫೆಲಸ್ತೀನಿಯನ್ ಜನರಿಗೆ ಅವರ ಕಾನೂನುಬದ್ಧ ಹಕ್ಕುಗಳನ್ನು ಪಡೆಯಲು ತನ್ನ ಪ್ರಭಾವವನ್ನು ಪೂರ್ಣವಾಗಿ ಬಳಸುವಂತೆ ಮತ್ತು ಭವಿಷ್ಯದಲ್ಲಿಯೂ ಸತ್ಯ ಮತ್ತು ನ್ಯಾಯದ ಪಾತ್ರವನ್ನು ನಿರ್ವಹಿಸುತ್ತಿರುವಂತೆ ಭಾರತ ಸರ್ಕಾರಕ್ಕೆ ಈ ಸಭೆ ಕರೆ ನೀಡಿತು. ಶೂರಸಭೆಯು ನಿರ್ಣಯ 2. ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ರಾಜ್ಯದಲ್ಲಿ ಕೋಮು ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದೆ ಮತ್ತು ಸರ್ಕಾರ ಕಿಡಿಗೇಡಿಗಳ ಮೇಲೆ ತೀವ್ರ ನಿಗಾವಹಿಸಿ ಕಾರ್ಯೋನ್ಮುಖವಾದರೆ ಕೋಮು ಪರಿಸ್ಥಿತಿ ಬಿಗಡಾಯಿಸುವುದರಿಂದ ರಕ್ಷಿಸಬಹುದೆಂಬುದು ಸ್ಪಷ್ಟವೆಂದು ಸಭೆ ಅಭಿಪ್ರಾಯಪಡುತ್ತದೆ.
ಈ ಸಭೆ ಇದನ್ನು ಗೌರವಯುತವಾಗಿ ಕಾಣ್ತದೆ ಹಾಗೂ ಕಾನೂನಿನ ರಕ್ಷಣೆ ಮತ್ತು ಜವಾಬ್ದಾರಿಗಳ ನಿರ್ವಹಣೆಯ ಈ ಪ್ರಕ್ರಿಯೆ ಇನ್ನೂ ಉತ್ತಮಗೊಂಡು ರಾಜ್ಯದಲ್ಲಿ ಶಾಂತಿ ಮತ್ತು ಭದ್ರತೆಯ ಪರಿಸ್ಥಿತಿಯೂ ಉತ್ತಮವಾಗಿರುತ್ತದೆ ಎಂದು ನಿರೀಕ್ಷಿಸುತ್ತದೆ. ಇತ್ತೀಚೆಗೆ ತುಮಕೂರಿನಲ್ಲಿ ಸಾಲದ ಸುಳಿಯಲ್ಲಿ ಸಿಲುಕಿ ಮುಸ್ಲಿಂ ಕುಟುಂಬವೊಂದು ಆತ್ಮಹತ್ಯೆ ಮಾಡಿಕೊಂಡಿರುವ ಬಗ್ಗೆ ಸಭೆಯು ತನ್ನ ಆಳವಾದ ಕಳವಳವನ್ನು ವ್ಯಕ್ತಪಡಿಸುತ್ತದೆ. ಸಮುದಾಯದಲ್ಲಿ ಆತ್ಮಹತ್ಯೆಯ ಪ್ರವೃತ್ತಿಯು ಸುಧಾರಣೆಯ ಕಡೆಗೆ ಸಮುದಾಯದ ಹೊಣೆಗಾರರ ಗಮನ ಸೆಳೆಯುತ್ತದೆ. ಬಡ್ಡಿರಹಿತ ಸಾಲಗಳನ್ನು ವಿವಿಧ ಹಂತಗಳಲ್ಲಿ ಸಂಸ್ಥೆಗಳ ಮೂಲಕ ವ್ಯಾಪಕಗೊಳಿಸಬೇಕು. ಜಕಾತ್ನಲ್ಲಿ ಸಾಲಗಾರರ ವಿಭಾಗವೂ ಇದೆ. ಶ್ರೀಮಂತರು ಈ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಖಾಸಗಿ ಮತ್ತು ಕಾನೂನು ಬಾಹಿರ ಬಡ್ಡಿ ವ್ಯವಹಾರವನ್ನು ನಿಷೇಧಿಸಿ ಬಡವರ ಶೋಷಣೆ ಮತ್ತು ಅವರ ಮೇಲೆ ದೌರ್ಜನ್ಯ ನಡೆಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಈ ಸಭೆಯು ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸುತ್ತದೆ.
ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಲ್ಗಾಮಿಯವರ ಅನಾರೋಗ್ಯದ ಕಾರಣ ಜಮಾತೆ ಇಸ್ಲಾಮಿ ಹಿಂದ್ ಕರ್ನಾಟಕದ ಉಸ್ತುವಾರಿಯನ್ನು ಮೌಲಾನಾ ವಹೀದುದ್ದೀನ್ ಖಾನ್ ಉಮರಿಯವರಿಗೆ ವಹಿಸಲಾಗಿದೆ ಎಂದು ರಾಷ್ಟ್ರಾಧ್ಯಕ್ಷ ಸೈಯದ್ ಸಾದತುಲ್ಲಾ ಹುಸೇನಿ ತಿಳಿಸಿದ್ದಾರೆ. ಈಗ ಕೆಲವು ಸ್ಥಳೀಯ ಸುದ್ದಿಗಳು. ಎಪಿಸಿಆರ್ ಕರ್ನಾಟಕ ಘಟಕದ ವತಿಯಿಂದ ಶಿವಮೊಗ್ಗದಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನದ ನಿಮಿತ್ತ ಮಾನವ ಹಕ್ಕುಗಳ ವಿಷಯದ ಕುರಿತು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎಪಿಸಿಆರ್ ಕರ್ನಾಟಕ ಇದರ ಅಧ್ಯಕ್ಷ ನ್ಯಾಯವಾದಿ ಪಿ ಉಸ್ಮಾನ್, ಎಪಿಸಿಆರ್ ಪ್ರಧಾನ ಕಾರ್ಯದರ್ಶಿ ವಕೀಲ ಮೊಹಮ್ಮದ್ ನಿಯಾಜ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾನವ ಹಕ್ಕುಗಳ ಕುರಿತು ಪ್ರತಿಜ್ಞೆಯನ್ನು ಸ್ವೀಕರಿಸಲಾಯಿತು. ಅದೇ ರೀತಿ ಎಪಿಸಿಆರ್ ಕಲಬುರಗಿ ಘಟಕ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಹಿದಾಯತ್ ಸೆಂಟರ್ನಲ್ಲಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಕಾನೂನು ಸೇವಾ ಪ್ರಾಧಿಕಾರದ ಕಲಬುರಗಿ ಕಾರ್ಯದರ್ಶಿ ಶ್ರೀನಿವಾಸ್ ನೋಲೆ ಹಾಗೂ ಪತ್ರಕರ್ತ ಶ್ರೀನಿವಾಸ್ ಸರಣೂಕರ್ ಭಾಗವಹಿಸಿದ್ದರು. ಎಪಿಸಿಆರ್ ಕಲಬುರಗಿ ಜಿಲ್ಲಾಧ್ಯಕ್ಷ ನ್ಯಾಯವಾದಿ ಅಬ್ದುಲ್ ಖಾದಿರ್, ಜಮಾತೆ ಇಸ್ಲಾಮಿ ಹಿಂದ್ ಕಲಬುರಗಿ ಅಧ್ಯಕ್ಷ ಜಾಕೀರ್ ಹುಸೇನ್ ಭಾಗವಹಿಸಿದ್ದರು. ಬೀದರ್ನಲ್ಲಿ ಕೂಡ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ತೆಲಂಗಾಣ ಜಮಾತೆ ಇಸ್ಲಾಮಿ ಹಿಂದ್ ಮಾಜಿ ಅಧ್ಯಕ್ಷ ಮೌಲಾನಾ ಹಮೀದ್ ಮೊಹಮ್ಮದ್ ಖಾನ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸ್ಥಳೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಡಿಸೆಂಬರ್ 2ರಂದು ವಿಜಯಪುರದ ಜಿಲ್ಲಾ ಸದ್ಭಾವನಾ ಮಂಚ್ ವತಿಯಿಂದ ಸದ್ಭಾವನಾ ಮಂಚ್ನ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಕುಂಞಿಯವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಲಾಯಿತು. ಜಿಲ್ಲಾ ಸದ್ಭಾವನಾ ಮಂಚ್ ವಿಜಯಪುರ ಉಪಾಧ್ಯಕ್ಷ ಪ್ರಭುಗೌಡ ಪಾಟೀಲ್, ಶಿಕ್ಷಣ ತಜ್ಞ GD Kotal ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು. ಡಿಸೆಂಬರ್ 2ರಂದು ತುಮಕೂರಿನ ಟಿಪ್ಪು ಸುಲ್ತಾನ್ ಬಾಲಕಿಯರ ಅನಾಥಾಶ್ರಮದಲ್ಲಿ ವಿದ್ಯಾರ್ಥಿನಿಯರನ್ನು GIO ನಿಯೋಗವೊಂದು ಭೇಟಿ ಮಾಡಿತು. ಈ ವಿದ್ಯಾರ್ಥಿನಿಯರನ್ನು ಹುರಿದುಂಬಿಸಲು ಹಾಗೂ ಮನರಂಜನೆಗಾಗಿ ವಿವಿಧ ಚಟುವಟಿಕೆಗಳನ್ನು ಆಯೋಜಿಸಲಾಗಿತ್ತು. ಇದರ ಪರಿಣಾಮವಾಗಿ ಅವರ ಮುಗ್ಧ ಮುಖದಲ್ಲಿ ನಗು ಮೂಡಿತು.
ಡಿಸೆಂಬರ್ 3ರಂದು ತುಮಕೂರು ಮಹಿಳಾ ವಿಭಾಗದ ವತಿಯಿಂದ ಒಂದು ದಿನದ ತರಬೇತಿ ಕಾರ್ಯಕ್ರಮವು ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ತಶ್ಕೀಲಾ ಖಾನಂ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. HRS ರಾಜ್ಯ ಘಟಕದ ವತಿಯಿಂದ ಡಿಸೆಂಬರ್ 10ರಂದು ಕಲಬುರಗಿಯಲ್ಲಿ HRS ಮಹಿಳಾ ಸದಸ್ಯರಿಗೆ 2 ದಿನಗಳ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿತ್ತು. ಹಠಾತ್ ಅಪಘಾತಗಳಲ್ಲಿ ಸ್ಟ್ರೆಚರ್ ಇಲ್ಲದೆ ಗಾಯಾಳುಗಳನ್ನು ಎತ್ತುವ, ಮಹಿಳೆಯರಿಗೆ ಪ್ರಥಮ ಚಿಕಿತ್ಸೆ ಮತ್ತು ಗ್ಯಾಸ್ ಸಿಲಿಂಡರನ್ನು ನಂದಿಸುವುದು ಹೇಗೆ, ಹಾವು ಕಡಿತ ಹಾಗೂ ಜನಸಂದಣಿಯನ್ನು ನಿಯಂತ್ರಿಸುವುದು ಹೇಗೆ ಎಂಬ ಬಗ್ಗೆ ಕ್ಯಾಪ್ಟನ್ ಅಮೀರ್ ಸಿದ್ದಿಕಿ, ಸಹಾಯಕ ಕ್ಯಾಪ್ಟನ್ ಅಬ್ರಾರ್ ಅಹ್ಮದ್ ಹಾಗೂ ಅಮೀರ್ ಜಾನ್ ಶಿಬಿರದಲ್ಲಿ ಭಾಗವಹಿಸಿ ತರಬೇತಿ ನೀಡಿದರು. ಶಿಬಿರದಲ್ಲಿ ಭಾಗವಹಿಸಿದ್ದ ಮಹಿಳೆಯರು ಸಂತಸ ವ್ಯಕ್ತಪಡಿಸಿದರು. ಜಮಾತೆ ಇಸ್ಲಾಮಿ ಬೆಂಗಳೂರು ಮೆಟ್ರೋ ಘಟಕದ ವತಿಯಿಂದ 2 ದಿನಗಳ ವಿಶಿಷ್ಟ ತರಬೇತಿ ಮತ್ತು ಮನರಂಜನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ವಿವರ ಹೀಗಿದೆ.
ಡಿಸೆಂಬರ್ 2 ಮತ್ತು 3ರಂದು ಜಮಾತೆ ಇಸ್ಲಾಮಿ ಹಿಂದ್ ಬೆಂಗಳೂರು ಮೆಟ್ರೋ ಸಿಟಿಯ ಸದಸ್ಯರು, ಕಾರ್ಯಕರ್ತರು, ಎಸ್ಐಒಗಳು, ಜಿಐಒಗಳು, ಗುಲ್ಶನ್ ಸದಸ್ಯರ 2 ದಿನಗಳ ತರಬೇತಿ ಮತ್ತು ಸಂಘಟನಾ ಸಭೆಯನ್ನ ಬೆಂಗಳೂರು ನಗರದಿಂದ 60 ಕಿಲೋಮೀಟರ್ ದೂರದ ತಮಿಳುನಾಡಿನ ಅಡ್ಮಿರಲ್ ರೆಸಾರ್ಟ್ ಶೋಲಗಿರಿಯಲ್ಲಿ ಆಯೋಜಿಸಲಾಗಿತ್ತು. ಆಂದೋಲನದ ಉದ್ದೇಶಕ್ಕಾಗಿ ಸಮರ್ಪಣೆ ಮತ್ತು ತ್ಯಾಗದ ಮನೋಭಾವವನ್ನು ಬೆಳೆಸುವುದು, ಸದಸ್ಯರಲ್ಲಿ ಬದ್ಧತೆಯನ್ನು ಮೂಡಿಸುವುದು ಈ ಕೂಟದ ಉದ್ದೇಶವಾಗಿತ್ತು. ಮೊದಲ ದಿನ ಸದಸ್ಯರು ಹಾಗೂ ಅಂಗಸಂಸ್ಥೆಗಳ ಪದಾಧಿಕಾರಿಗಳ ಕಾರ್ಯಕ್ರಮವಿತ್ತು. ಉದ್ಘಾಟನಾ ಅಧಿವೇಶನದಲ್ಲಿ ಸಂಸದ ಬಶೀರ್ ಅಹಮದ್ ಸಾಹಿಬ್, ಸೆಂಟ್ರಲ್ ಮಜ್ಲಿಸ್ ಶೂರಿ ಸದಸ್ಯ ಮೌಲಾನಾ ಇಜಾಜ್ ಅಹಮದ್ ಅಸ್ಲಾಂ ಸಾಹಿಬ್ ಮತ್ತು ಮೆಟ್ರೋ ಮತ್ತು ನಗರಗಳ ಕೇಂದ್ರ ಸಮಿತಿ ಸದಸ್ಯ ಹಾಫೀಜ್ ಮುಹಮ್ಮದ್ ರಶಾದುದ್ದೀನ್ ಬೌದ್ಧಿಕ್ ಮತ್ತು ಪ್ರಾಯೋಗಿಕ ಮಾರ್ಗದರ್ಶನ ನೀಡಿದರು. ಬೆಂಗಳೂರು ಮೆಟ್ರೋ ಮೊಖವಾತಿನ್ ನಾಜಿಮ್ ಸಲೇಹಾ ನೌರಿನ್ ಸಾಹೇಬ ಮತ್ತು ತಂಡದವರ ಮಾರ್ಗದರ್ಶನದಲ್ಲಿ ಮಹಿಳೆಯರ ಪ್ರಾಯೋಗಿಕ ತರಬೇತಿಗಾಗಿ ಕ್ರೀಡಾಕೂಟ ಮತ್ತು ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ವಿಶಿಷ್ಟ ಕಾರ್ಯಕ್ರಮ ಶಾಜರ್ ಸಹೀದರ್ ಟೇಲ್ ತೆಹ್ರಿಕ್ ಸಫರ್ ಅಡಿಯಲ್ಲಿ ಮೌಲಾನಾ ಅಜಾಜ್ ಅಹಮದ್ ಅಸ್ಲಂ ಸಾಹಿಬ್ರವರು ಹುಣಸೆ ಮರದ ಕೆಳಗೆ ಜಮಾತ್ ಸದಸ್ಯರೊಂದಿಗೆ 2 ಗಂಟೆಗಳ ಕಾಲ ಚರ್ಚೆ ನಡೆಸಿದರು. ಎರಡನೇ ದಿನ ಎಲ್ಲ ಸದಸ್ಯರು ಸಭೆಗೆ ಹಾಜರಾದರು. ಕೂಡುಕೊಳ್ಳುವಿಕೆಯ ಉದ್ದೇಶಗಳನ್ನು ಸಾಧಿಸುವ ಸಲುವಾಗಿ ಭಾಷಣ ಅವಧಿಗಳನ್ನು ಕಡಿಮೆಗೊಳಿಸಲಾಯಿತು ಮತ್ತು ಸ್ಪರ್ಧೆ ಮತ್ತು ಕ್ರೀಡಾ ಅವಧಿಗಳಿಗೆ ಹೆಚ್ಚಿನ ಸಮಯವನ್ನು ಇರಿಸಲಾಯಿತು. ಈ ವಿಶಿಷ್ಟ ಕೂಟವನ್ನು ಆಯೋಜಿಸುವುದರಿಂದ ಪ್ರಾಯೋಗಿಕ ತರಬೇತಿಯನ್ನು ಪಡೆದುಕೊಂಡಿದ್ದೇವೆ ಮತ್ತು ಸ್ಥಳೀಯ ನಗರ ಮಟ್ಟದಲ್ಲಿ ಇಂತಹ ಕೂಟಗಳನ್ನು ಆಯೋಜಿಸಲು ಬಯಸುತ್ತೇವೆ ಎಂದು ಸಭೆಯಲ್ಲಿ ಭಾಗವಹಿಸುವವರು ವ್ಯಕ್ತಪಡಿಸಿದರು. 900ಕ್ಕೂ ಹೆಚ್ಚು ಬಂಧುಗಳು ಭಾಗವಹಿಸಿದ್ದರು.
ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ನಗರದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಡಿಸೆಂಬರ್ 13, 14, 15ರಂದು 3 ದಿನಗಳ ಕಾಲ 8ನೇ ವರ್ಷದ ವಾರ್ಷಿಕ ಕುರಾನ್ ಪ್ರವಚನ ಕಾರ್ಯಕ್ರಮವು ಬಹಳ ಅದ್ಧೂರಿಯಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ಬಸವ ಕಲ್ಯಾಣದಲ್ಲಿ 8ನೇ ಬಾರಿ ನಡೆದ ಯಶಸ್ವಿ ಕುರಾನ್ ಪ್ರವಚನ ಕಾರ್ಯಕ್ರಮ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ವತಿಯಿಂದ ಡಿಸೆಂಬರ್ 13, 14, 15, 2023 ಈ 3 ದಿನಗಳಲ್ಲಿ 8ನೇ ವಾರ್ಷಿಕ ಕುರಾನ್ ಪ್ರವಚನ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ದೇಶದ ಪ್ರಗತಿ ಮತ್ತು ನೈತಿಕ ಮೌಲ್ಯಗಳು, ಸಂತೃಪ್ತ ಕುಟುಂಬ, ಯಶಸ್ವಿ ಜೀವನ ಈ 3 ವಿಷಯಗಳ ಮೇಲೆ ನಡೆದ ಕಾರ್ಯಕ್ರಮದಲ್ಲಿ ಪ್ರತಿದಿನವೂ ಸುಮಾರು 6,000ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ವಧರ್ಮೀಯ ಬಾಂಧವರು ಭಾಗವಹಿಸಿದರು. ಬೀದರ್ ಜಿಲ್ಲೆಯ ಅತ್ಯಂತ ಗೌರವಾನ್ವಿತ ಸ್ವಾಮೀಜಿಗಳು, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ನೇತಾರರು, ಅಧಿಕಾರಿಗಳು, ಸಾಮಾಜಿಕ ಕಾರ್ಯಕರ್ತರು, ಪ್ರೊಫೆಷನಲ್ಸ್, ವಿದ್ಯಾರ್ಥಿಗಳು, ಯುವಕರು, ಜನಸಾಮಾನ್ಯರು, ಹೀಗೆ ಸಮಾಜದ ಎಲ್ಲ ಸ್ತರದ ಜನರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಸಂಪನ್ನಗೊಂಡಿತು. ನಿರಂತರ 8 ವರ್ಷಗಳಿಂದ ಸಾವಿರಾರು ಜನರು ನಿರಂತರವಾಗಿ ಕುರಾನ್ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವುದು ನಿಜವಾಗಿಯೂ ಅಪರೂಪದ ಅನುಭವ ಹಾಗೂ ಕಾರ್ಯಕ್ರಮದ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ.
ದೇವನ ಕರುಣೆಯ ಬಗ್ಗೆ ನೀವೆಂದೂ ಕೂಡ ನಿರಾಶರಾಗಬಾರದು. ದೇವನ ಬಗ್ಗೆ ನೀವೆಂದೂ ನಿರಾಶರಾಗಬೇಡಿ. ನೀವೆಷ್ಟು ದೊಡ್ಡ ಪಾಪ ಮಾಡಿದ್ದರೂ, ಬದುಕಿನಲ್ಲಿ 50-60 ವರ್ಷಗಳು ಮುಗಿದು ಹೋಯಿತು, ಬದುಕು ಸ್ವಚ್ಛವಾಗಿರಲಿಲ್ಲ, ಬದುಕು ಚೆನ್ನಾಗಿರಲಿಲ್ಲ, ಧಾರಾಳ ಪಾಪಗಳನ್ನು ಮಾಡಿದ್ದೇನೆ. ಆದರೆ ಈ ಕ್ಷಣದಿಂದ ನನ್ನ ಬದುಕನ್ನು ನಾನು ಸುಧಾರಿಸಿಕೊಳ್ಳುತ್ತೇನೆ, ನನ್ನ ತಪ್ಪುಗಳನ್ನು ನಾನು ತಿದ್ದಿಕೊಳ್ಳುತ್ತೇನೆ, ನಾನೊಬ್ಬ ಒಳ್ಳೆಯ ಮನುಷ್ಯನಾಗಿ ಬದುಕುತ್ತೇನೆಂಬ ತೀರ್ಮಾನದೊಂದಿಗೆ ನೀವು ಪಶ್ಚಾತ್ತಾಪ ಪಟ್ಟು ಮರಳುವುದಾದರೆ ದೇವ ನಿಮ್ಮನ್ನು ಇಷ್ಟಪಡುತ್ತಾನೆ, ದೇವ ನಿಮ್ಮನ್ನು ಪ್ರೀತಿಸುತ್ತಾನೆ. ಇನ್ನಲ್ಲಾಹ ಗಫೂರುರ್ ರಹೀಮ್ ಅಂತ ದೇವ ನಿಮ್ಮನ್ನು ಕ್ಷಮಿಸ್ತಾನೆ, ದೇವ ನಿಮ್ಮ ಮೇಲೆ ಕರುಣೆ ತೋರುತ್ತಾನೆ.
ಕುರಾನ್ ಪ್ರವಚನದ ಕುರಿತು ಮಾಹಿತಿಯನ್ನು ತಿಳಿಸ್ಬಿಡಬೇಕು ಅಂತಕ್ಕಂಥ ಭಾವದಿಂದ ಸಭೆ ಮೇಲೆ ಸಭೆ ಮಾಡಿ ಈ ಸಭೆಗೆ ಒಂದು ಅದ್ಭುತವಾಗಿರುವಂಥ ಕಾರ್ಯವನ್ನು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ಸಾರ್ಥಕತೆ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಒಂದಾಗಿ ಚೆಂದಾಗಿ ಈ ಕಾರ್ಯಕ್ರಮದ ಸಂದೇಶ ಇಷ್ಟೇ, ಶಾಂತಿಯಿಂದ ಇರಬೇಕು. ಇವ ಶರಣರು ನಮಗೆಲ್ಲ ಕೊಟ್ಟು ಹೋಗಿರುವಂಥದ್ದು ಶಾಂತಿಯ ಪ್ರತೀಕವಾಗಿರುವಂಥದ್ದು. ಆ ಶಾಂತಿಯ ಸಂದೇಶವನ್ನು ನಮ್ಮ ಜೀವನದುದ್ದಕ್ಕೂ ಕೂಡ ತಿಳ್ಕೊಂಡು ನಡ್ಕೊಂಡು ಹೋಗುವಂಥ ಕಾರ್ಯವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ.
ತಾವೆಲ್ಲರೂ ಖುರಾನನ್ನು ಓದಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ಬೇಕಂತ ಹೇಳಿ ತಮ್ಮೆಲ್ಲ ಜನತೆಗೆ, ನಮ್ಮ ಬಸವ ಕಲ್ಯಾಣ ಜನತೆಗೆ ಹಾಗೂ ನಮ್ಮ ಎಲ್ಲ ದೇಶದ ಜನತೆಗೆ ಹೇಳುತ್ತಾ ನನ್ನ ಎರಡು ಮಾತು.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ಮುಂದಿನ ಸುದ್ದಿ ಸಂಚಯದೊಂದಿಗೆ ಮತ್ತೆ ಭೇಟಿಯಾಗುವ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.